ಸ್ನೇಹಿತರೆ ನೋಡಿ, Kantara 1 ಚಿತ್ರದ ಮತ್ತೊಬ್ಬ ಕಲಾವಿದ ಸಾವು ಅಂತ ಕೂಡ ವಿಷಯ ಕೇಳಿಬರ್ತಿದೆ. ನೋಡಿ, ಹೋಮ್ ಸ್ಟೇನಲ್ಲೇ ಕೂಡ ಈ ದುರಂತ ಆಗಿದೆ. ಯಾಕಾಗಿದೆ ಹೋಮ್ ಸ್ಟೇನಲ್ಲಿ ದುರಂತ, ಮತ್ತು ಮನೆಯಲ್ಲೇ ಇದ್ದಾಗಲೇ ಕೂಡ ಏನಾಗಿತ್ತು ದುರಂತ ಅನ್ನೋದನ್ನ ಈಗ ತಿಳ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಒಂಬಾಳೆ ಫಿಲ್ಮ್ಸ್ ಬ್ಯಾನರ್ನಲ್ಲಿ ಕೂಡ ರಿಷಬ್ ಶೆಟ್ಟಿ ನಿರ್ದೇಶಿಸುತ್ತಿರುವ ಒಂದು ನಿರ್ದೇಶಿ ನಟಿಸುತ್ತಿರುವ ಒಂದು ಸಿನಿಮಾ ಅಂತಂದರೆ ಅದು ಕಾಂತಾರನೇ. ಕಾಂತಾರ ಬಿಟ್ಟರೆ ಈಗ Kantara ಚಾಪ್ಟರ್ 1. ಅದು ಬಿಟ್ಟರೆ ನೋಡಿ, ಈಗ ಏನಾಗಿತ್ತು ಅಂದರೆ ಗಾಂಧಿ ಜಯಂತಿ ಸಂಭ್ರಮದಲ್ಲಿ ಕೂಡ ಸಿನಿಮಾ ತೆರೆಗೆ ಬರ್ತಿದೆ ಅಂತ ಕೂಡ ಕೇಳಲಾಗಿತ್ತು. ಈಗ ಸಿನಿಮಾ ಅಂತ ಬಂದಾಗ ನೋಡಿ ಸ್ನೇಹಿತರೆ, ಸಿನಿಮಾ ಚಿತ್ರೀಕರಣ ಅಂತ ಬಂದಾಗ ಶೂಟಿಂಗು ಯಾವ ರೀತಿ ನಡೆಯುತ್ತೆ ಅಂತ ಅನ್ನೋದು ಕೂಡ ನಿಮಗೂ ಎಷ್ಟೋ ಜನ ಗೊತ್ತಿಲ್ಲದೆ ಇರ್ಬೋದು. ನೋಡಿ, ಶೂಟಿಂಗ್ ವೇಳೆ ಅವಘಡ ಆಗಿರೋದು. ಈಗಾಗಲೇ ನಾವು ರಾಕೇಶ್ ಅನ್ನೋ ಒಬ್ಬ ವ್ಯಕ್ತಿನ ಕಳ್ಕೊಂಡಿದ್ವಿ. ನೋಡಿ, ಈಗಾಗಲೇ ನಾವು ರಾಕೇಶ್ ಅನ್ನೋ ಒಬ್ಬ ಕಾಮಿಡಿ ಕಿಲಾಡಿ ನಟನ ಕೂಡ ಅಲ್ಲೂ ಕೂಡ ಪಾರ್ಟ್ ಮಾಡೋಕೆ ಹೋಗಿದ್ನಂತೆ. ಅಲ್ಲೂ ಕೂಡ ಹೃದಯಾಘಾತದಿಂದ ಏನೋ ಒಂದು ಸಾವನ್ನಪ್ಪಿದ್ದಾರೆ ಅಂತ ಕೂಡ ಅಲ್ಲೇ ಊರಲ್ಲೇ ಅವ್ರ ಮನೆ ಕಡೆ ಹೋಗಿದ್ದು ಬರ್ತಿದ್ದಾಗೆ ಅವನು ಕೂಡ Kantara ಮೂವಿಲೆಲ್ಲ ಪಾರ್ಟ್ ಮಾಡೋಕ್ಕೆ ಕರ್ಕೊಂಡಿದ್ರಂತೆ ಅಂತ ಕೂಡ ರಾಕೇಶ್ ಕಾಮಿಡಿ ಕಿಲಾಡಿ ಖ್ಯಾತಿಯ ರಾಕೇಶ್ ಅಡಿಗ ಅನ್ನೋರನ್ನ ಕೂಡ ವಿಡಿಯೋ ಮಾಡಿದ್ದೆ ನಿಮಗೆ. ಆದರೆ ರಾಕೇಶ್ ಅನ್ನೋದಕ್ಕೂ ಸಾವು ಕೂಡ ಆದಮೇಲೆ ನೆಕ್ಸ್ಟು ಇನ್ನೊಬ್ಬ ಸಹ ಕಲಾವಿದ ಕೂಡ ಈ ರೀತಿ ಕೊನೆಯುಸಿರು ಎಳೆದಿದ್ದಾನೆ ಅಂತ ಕೂಡ ಇದೀಗ ಚಿತ್ರದಲ್ಲಿ ಕೂಡ ನಟಿಸುತ್ತಿದ್ದ ಇನ್ನೊಬ್ಬ ಸಹ ಕಲಾವಿದ ಅಂತ ಕೂಡ ಕೇಳ್ಪಡ್ತಾ ಇದ್ವಿ. ನೋಡಿ, ಈ ಸಹ ಕಲಾವಿದನಿಗೆ ಅಂಥದ್ದಾದ್ರೂ ಏನಾಯಿತು ಸ್ನೇಹಿತರೆ? ನೋಡಿ, ರಿಷಬ್ ಶೆಟ್ಟಿ ಸರ್ ಜೊತೆ ತುಂಬ ಚೆನ್ನಾಗಿ ಎಲ್ಲ ಆ್ಯಕ್ಟ್ ಮಾಡುವಂಥ ಒಂದು ಕಲೆಯನ್ನು ಹೊಂದಿರ್ತಾರೆ. ಆದರೂ ಕೂಡ ಸಿನಿಮಾ ಸೆಟ್ಟಲ್ಲಿ, ಶೂಟಿಂಗ್ ಸೆಟ್ಟಲ್ಲಿ ಏನಾಗುತ್ತೆ ಅನ್ನೋದು ಕೂಡ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ನೋಡಿ, ಸಿನಿಮಾ ಶುರುವಾದ ದಿನದಿಂದ ಒಂದಿಲ್ಲೊಂದು ಒಂದು ಸಂಕಷ್ಟ ಎದುರಾಗ್ತಾನೆ ಬರುತ್ತೆ. ಯಾಕೆಂದರೆ ಅಲ್ಲಿ ಏನಂತಂದರೆ ಮೊದಲನೇದಾಗಿ ಊಟದ ಪ್ರಾಬ್ಲಮ್ ಬರ್ಬೋದು, ಊಟದ ಜೊತೆಗೆ ನಿದ್ದೆ ಪ್ರಾಬ್ಲಮ್ ಬರ್ಬೋದು. ಕೆಲವ್ರಿಗೆ ಕಷ್ಟಪಟ್ಟು ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಇನ್ನು ಕೆಲವ್ರಿಗೆ ಅಲ್ಲಿ ಶೂಟಿಂಗ್ ಸ್ಪಾಟಲ್ಲಿ ಬೇರೆ ಇನ್ನೇನೋ ಪ್ರಾಬ್ಲಮ್ ಆಗ್ಬೋದು, ಹೇಳೋಕ್ಕಾಗಲ್ಲ. ಅದು ಏನೇನು ಸಂಕಷ್ಟ ಬರುತ್ತೋ ಹೇಳೋದಕ್ಕೆ ಆಗಲ್ಲ. ಆದ್ದರಿಂದ ಒಂದು ಶೂಟಿಂಗ್ ಸಿನಿಮಾ ಮಾಡೋದಕ್ಕೆ ತುಂಬ ತುಂಬ ಕಷ್ಟನೇ ಪಡ್ತಾರೆ ನಮ್ಮ ನಟ ನಿರ್ದೇಶಕರು ಅಂತ ಕೂಡ ಹೇಳ್ಬೋದು. ನೋಡಿ, ಮೊದಲಿಗೆ ಚಿತ್ರದ ಸಹ ಕಲಾವಿದರು ಪ್ರಯಾಣಿಸುತ್ತಿದ್ದ ಆ ಮಿನಿ ಬಸ್ ಅಪಘಾತಕ್ಕೀಡಾಗಿತ್ತಂತೆ ಆ ಟೈಮಲ್ಲಿ. ಆ ಬಳಿಕ ಕೇರಳ ಮೂಲದ ಸಹನಟ ಕಪಿಲ್ ಎಂಬಾತ ಕೂಡ ಈಜಲು ಹೋಗಿ ನೀರಿನಲ್ಲಿ ಮುಳುಗಿಸತ್ತ ಅಂತ ಕೂಡ ಒಂದು ವರದಿಯನ್ನು ಕೊಟ್ಟಿದ್ರು. ನೋಡಿ, ಕಪಿಲ್ ಅನ್ನೋನು ಈಜಲು ಹೋಗಿದ್ದಂತೆ, ಅಲ್ಲಿ ಮುಳುಗ್ಸತ್ತ ಅಂತ ಕೂಡ ಒಂದು ವರದಿ ಕೊಟ್ಟಿದ್ರು. ಸದ್ಯಕ್ಕೀಗ ಅದರ ಬಳಿಕ ಹಾಸ್ಯ ನಟ ರಾಕೇಶ್ ಪೂಜಾರಿ ಕೂಡ ದಿಢೀರ್ ಸಾವನ್ನಾಗಿ ನಿಧನ ಆಗಿದ್ರು ಅಂತ ಕೂಡ ಅದನ್ನು ಕೂಡ ಕೇಳ್ಪಟ್ಟಿದ್ದು. ಇದೀಗ ನೋಡಿ, ವಿಜು VK ಎಂಬ ಮತ್ತೊಬ್ಬ ಸಹ ಕಲಾವಿದ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅಂತ ಕೂಡ ಕೇಳ್ತಾ ಇದೀವಿ. ನೋಡಿ, ವಿಜು VK ಎಂಬ ಒಂದು ಒಬ್ಬ ಮತ್ತೊಬ್ಬ ಸಹ ಕಲಾವಿದ ಅಂತ ಕೂಡ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅಂತ ಕೂಡ ಕೇಳಲಾಗ್ತಿದೆ. ಆ ಸಹ ಕಲಾವಿದ ಇವರೇ ನೋಡಿ, ರಿಷಬ್ ಶೆಟ್ಟಿ ಅವ್ರ ಜೊತೆ ತುಂಬ ಹೊಂದ್ಕೊಂಡಿದ್ರಂತೆ, ತುಂಬ ಡೈರೆಕ್ಟರ್ ಆಗಿ ಡೈರೆಕ್ಷನ್ ಎಲ್ಲ ಕಲಿತು ತುಂಬ ನಟನಾಗಿ ಬೆಳಿಬೇಕು ಅಂತ ತುಂಬ ತುಂಬ ಆಸೆ ಇತ್ತಂತೆ ನೋಡಿ ಈ ನಟನಿಗೆ ತುಂಬ ತುಂಬ ಆಸೆ ಇರೋದ್ರಿಂದ ನೋಡಿ ಒಂದು ತಿಂಗಳಿನಿಂದ ಅಂತರ ಒಂದೇ ದಿನ ಅಂತನ್ಬಿಟ್ಟು ಒಂದೇ ಕಾರಣ ಅಂತನ್ಬಿಟ್ಟು ಇಬ್ಬರು ಸಾವು ಅಂತನ್ಬಿಟ್ಟು ಕೂಡ ಮತ್ತೊಬ್ಬ ನೀರು ಪಾಲಾಗಿದ್ದಾರೆ ಅಂತ ಕೂಡ ವರದಿಯನ್ನು ಕೊಟ್ಟಿದ್ದಾರೆ. ನೋಡಿ, ಹೊಂಬಾಳೆ ಫಿಲ್ಮ್ಸ್ ಅಂತ ಬಂದಾಗ ವಿಜಯ್ ಕಿರಗಂದೂರು ಕೂಡ ಪ್ರೊಡ್ಯೂಸರ್ ಆಗಿ ತುಂಬ ತುಂಬ ಸಿನಿಮಾಗಳನ್ನು ಮಾಡಿದ್ರು. KGF chapter 3ವರೆಗೂ. ಅದಲ್ಲದೆ ಈ Kantara ಸಿನಿಮಾದಲ್ಲಿ ಮತ್ತೆ ತುಂಬ ಸಿನಿಮಾಗಳನ್ನೆಲ್ಲ ಇಟ್ಟು ಸಿನಿಮಾಗಳನ್ನ ಹಿಂದೆ ಎಲ್ಲ ಯುವರತ್ನ ಅನ್ನೋ ಒಂದು ಹಿಟ್ಟು ಸಿನಿಮಾ ಎಲ್ಲ ಕೊಟ್ಟಿದ್ರು. ಪುನೀತ್ ರಾಜ್ಕುಮಾರ್ ಜೊತೆ ಎಲ್ಲ ಮಾಡಿ ಹೊಂಬಾಳೆ ಫಿಲ್ಮ್ಸ್ ತುಂಬ ತುಂಬ ಸಿನಿಮಾಗಳನ್ನು ಹಿಟ್ಟು ಮಾಡಿ ಈಗ ನೆಕ್ಸ್ಟ್ KGF Kantaraದಲ್ಲಿ ತುಂಬ ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿ ಬಂದಿದ್ರು ಯಾರು ವಿಜಯ್ ಕಿರಗಂದೂರು ಅನ್ನೋ ನಿರ್ಮಾಪಕರು. ಈಗ ಮುಂದೆ ನೋಡಿ ಏನಾಗ್ತಿದೆ ಅಂತ ನೋಡಿ, ಆಗುಂಬೆ ಸಮೀಪದ ಹೋಮ್ ಸ್ಟೇ ಒಂದರಲ್ಲಿ ಅಲ್ಲೂ ಕೂಡ ಮೃತ ದುರ್ದೈವಿ ನೋಡಿ, ದುರ್ದೈವ ಏನೋ ಒಂದು ಆ ಘಟನೆ ನಡೆದೋಗಿದೆ, ಮೃತಪಟ್ಟಿದ್ದಾರೆ ಅಂತನ್ಬಿಟ್ಟು ಕೂಡ ಏನೋ ಮೃತ ದುರ್ದೈವಿ ಉಳಿಕೊಂಡಿದ್ರು. ಅಲ್ಲೇನೋ ಒಂದು ಘಟನೆ ಸಮೀಪ ಉಳ್ಕೊಂಡಿದ್ರು. ರಾತ್ರಿ 11 ಗಂಟೆ ಸುಮಾರಿಗೆ ವಿಜು ವಿಕೆಗೆ ಎದೆ ನೋವು ಕಾಣಿಸ್ಕೊಂಡಿತ್ತಂತೆ. ಆ ಟೈಮಲ್ಲಿ ನೋಡಿ, ವಿಜು ವಿಕೆ ಅನ್ನೋ ಒಬ್ಬ ವ್ಯಕ್ತಿಗೆ ಎದೆ ನೋವು ಕಾಣಿಸ್ಕೊಂಡಿತ್ತಂತೆ. ಸುಮಾರಿಗೆ ವಿಜು ವಿಕೆಗೆ ಎದೆ ನೋವು ಕಾಣಿಸ್ಕೊಂಡ ಬಳಿಕ ಅವರನ್ನ ತೀರ್ಥಹಳ್ಳಿ ಆಸ್ಪತ್ರೆಗೆ ನಿಯರ್ ಬೈ ಕರ್ಕೊಂಡು ಹೋಗ್ತಾರಂತೆ. ಅದು ಮಾರ್ಗದಲ್ಲೇ ಕೊನೆ ಉಸಿರು ಹೋಗ್ಬಿಡುತ್ತಂತೆ ಆ ಟೈಮಲ್ಲೇ. ಕೊನೆ ಉಸಿರು ಹೊರಟು ತಕ್ಷಣ ನೆಕ್ಸ್ಟು ತೀರ್ಥಹಳ್ಳಿಯ JC ಆಸ್ಪತ್ರೆಯಲ್ಲೂ ಕೂಡ ವಿಜು ವಿಕೆ ಮೃತದೇಹ ಇರಿಸಲಾಗಿದೆ ಅಂತ ಕೂಡ ಒಂದು ಫೋನ್ ಕಾಲ್ ಬರುತ್ತಂತೆ. ನೋಡಿ, ಕೇರಳದಿಂದ ಕುಟುಂಬಸ್ಥರು ಕೂಡ ಆ ಆಸ್ಪತ್ರೆಗೆ ಬರ್ತಾರಂತೆ. ನೋಡಿ, ಅವರು ಮೂಲ ಬಂದು ಕೇರಳದವರಂತೆ. ಅಲ್ಲಿಂದ ಕುಟುಂಬಸ್ಥರು ಆಸ್ಪತ್ರೆಗೆ ಬಂದು ನೋಡ್ತಾರಂತೆ. ಆದರೂ ಕೂಡ ನೋಡಿ ಅವ್ರ ಮಗನ ಬಾಡಿ ಕೂಡ ಆಗ ತೊಗೊಂಡೋಗ್ತಾರೆ. ನೋಡಿ, ನೋಡಿ ಸಿನಿಮಾದಲ್ಲಿ ನಾನು ಸಿನಿಮಾ ಮಾಡಬೇಕು, ಹೀರೋ ಆಗಬೇಕು, ನಾನು ತುಂಬ ಟ್ಯಾಲೆಂಟ್ ಇದ್ದೀನಿ ಅಂತೆಲ್ಲ ಬರ್ತಾರೆ. ನಾನು ತುಂಬ ನಟನಾಗಿ ನಟನೆಯನ್ನು ಕಲ್ತಿದ್ದೀನಿ, ಡ್ಯಾನ್ಸ್ ಕಲ್ತಿದ್ದೀನಿ, ನನಗೆಲ್ಲ ಬರುತ್ತೆ ಅಂದ್ಕೊಂಡು ಬರ್ತಾರೆ. ಆದರೆ ಕೊನೆಗೆ ಅವ್ರ ಅಪ್ಪ ಅಮ್ಮನ ಬಗ್ಗೆ ಅವ್ರು ಯೋಚನೆ ಮಾಡಲ್ಲ. ನೋಡಿ, ಸಿನಿಮಾ ಅಂತ ಬಂದಾಗ, ಸಿನಿಮಾ ಸಾಧನೆ ಅಂತ ಬಂದಾಗ, ಅಚೀವ್ಮೆಂಟ್ ಅಂತ ಬಂದಾಗ ಅಲ್ಲಿ ಎಷ್ಟೆಷ್ಟು ಕಷ್ಟ ಬೀಳಬೇಕು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಸುಮ್ಮನೆ ನೋಡಿ, ಈಗಾಗಲೇ ನೋಡಿ ಕಾಮಿಡಿ ಕಿಲಾಡಿ ಖ್ಯಾತಿಯ ರಾಕೇಶ್ ಅವರು ಕೂಡ ಕಾಮಿಡಿ ಕಿಲಾಡಿಗಳಿಗೆ ಎಷ್ಟು ಕಷ್ಟಪಟ್ಟಿದ್ರು ಅಂತ ಲಾಸ್ಟ್ ವೀಡಿಯೋದಲ್ಲಿ ಕೂಡ ಹೇಳಿದ್ದೆ. ಹೇಳಿದ್ಮೇಲೆ ನೋಡಿ, ಲಾಸ್ಟ್ ವೀಡಿಯೋದಲ್ಲಿ ಏನಾಗಿತ್ತು ಅಂತಂದರೆ, ಅವರು ಕೂಡ ಒಬ್ಬ ಅದು ರಿಯಾಲಿಟಿ ಶೋಗೆ ಆಯ್ಕೆ ಆಗಬೇಕು ಅಂದರೆ ಅವರವರು ಸ್ವಂತ ಒಂದು ಇದಿರಬೇಕು, ಏನಾದರೂ ಒಂದು ಕಲೆಯನ್ನು ಹೊತ್ಕೊಂಡು ಬರಬೇಕು. ಅವರು ಅವ್ರ ಸ್ವಂತ ಒಂದು ಕಲೆಯನ್ನೇ ಹೊತ್ಕೊಂಡು ಬರಲಿಲ್ಲ ಅಂತಂದರೆ ಇಲ್ಲಿ ಆಯ್ಕೆ ಆಗಲ್ಲ. ನೋಡಿ, ರಿಯಾಲಿಟಿ ಶೋ ಅಂತ ಬಂದಾಗ ಅವರಲ್ಲೂ ಕೂಡ ಒಂದು ಕಲೆ ಅಂತ ಇದ್ದರೆ ಅವ್ರನ್ನ ಆಯ್ಕೆ ಮಾಡ್ಕೋತಾರೆ, ಇಲ್ಲ ಅಂದರೆ ಅವರು ಆಯ್ಕೆನೇ ಮಾಡ್ಕೊಳ್ಳಲ್ಲ. ನೋಡಿ, ಈ ಕಲೆ ಅಂತ ಬಂದಾಗ ಜೀವನದಲ್ಲಿ ಅಚೀವ್ಮೆಂಟ್ ಸಿನಿಮಾ ಅಂತ ಬಂದಾಗ ಅವರಲ್ಲಿ ಏನಾದರೂ ಒಂದು ಒಳಗಡೆ ಇರಬೇಕದು. ಕಲೆ ಅಂತಕ್ಕಂಥ ಒಂದು ವಿಧಾನ ಇದೆಯಲ್ಲ, ಆ ಒಂದು ಒಳಗಡೆ ಇಲ್ಲ ಅಂತಂದರೆ ಅವ್ರನ್ನ ಸಿನಿಮಾಗೆ ಕರ್ಕೊಳ್ಳಲ್ಲ. ಸಿನಿಮಾಗಂತಲ್ಲ, ಏನೋ ಒಬ್ಬ ಸೈಡ್ ಆ್ಯಕ್ಟರ್ ಆದರೂ ಕೂಡ ಒಬ್ಬ ಏನೋ ಒಂದು ಶೂಟಿಂಗ್ ಸ್ಪಾಟಲ್ಲಿ ಈಗ ಅಸಿಸ್ಟೆಂಟ್ ಡೈರೆಕ್ಟರ್ ನಿರ್ದೇಶನ ಮಾಡ್ತಾಯಿದ್ದಾರೆ, ಅದರಲ್ಲೂ ಕೂಡ ಡೈರೆಕ್ಷನ್ ಆಗಬೇಕು ಅಂದರೆ ಕಲಿಬೇಕು, ಸ್ವಲ್ಪ ಏನಾದರೂ ಕಲೀಲೇಬೇಕು. ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸ್ವಲ್ಪ ವರ್ಷಗಳ ಕಾಲ ವರ್ಕ್ ಮಾಡ್ತೀನಿ. ಇಲ್ಲ ಸಿನಿಮಾದಲ್ಲಿ ಅಂತ ಬಂದಾಗ ನಾನು ಏನೋ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಕೂಡ ಸ್ವಲ್ಪ ವರ್ಕ್ ಮಾಡ್ತೀನಿ, ಕಲಿತೀನಿ ಅಂತ ಕೂಡ ಬರ್ತಾರೆ. ಇನ್ನು ಕೆಲವರು ಡೈರೆಕ್ಟರ್ ಅಂತ ಬಂದಾಗ ಸಿನಿಮಾ ಡೈರೆಕ್ಟರ್ ಅಂತ ಜೊತೆಗೆ ಕ್ಯಾಮ್ರಾಮ್ಯಾನ್ ಅಂತ ಇರ್ತಾರೆ, ಕ್ಯಾಮ್ರಾ ಅಸಿಸ್ಟೆಂಟ್ ಕ್ಯಾಮ್ರಾಮ್ಯಾನು, ಅದಲ್ದೇ ಲೈಟ್ ಬಾಯ್, ಅದಲ್ದೇ ಇನ್ನು ಊಟ ಸಪ್ಲೈ ಮಾಡೋದು, ಮೇಕಪ್ ಮ್ಯಾನು ತುಂಬ ಇರ್ತಾರೆ. ಅವ್ರಿಗೆ ಯಾವುದು ಆಸಕ್ತಿ ಇದೆಯೋ ಅದರಲ್ಲಿ ಅವರು ಕಲ್ತ್ಕೊಂಡು ಹೋದರೆ ತುಂಬ ತುಂಬ ಮುಂದೆ ಬೆನಿಫಿಟ್ಸ್ ಇದೆ. ಸಿನಿಮಾದಲ್ಲಿ ಇಲ್ಲ ಅಂತಿಲ್ಲ, ತುಂಬ ತುಂಬ ದೊಡ್ಡ ದೊಡ್ಡ ಸಂಬಳಗಳು ಕೂಡ ತೊಗೊಬೋದು. ಆದರೆ ಏನು ಮಾಡ್ಬೇಕಂತಂದರೆ ಅಲ್ಲೇನಿಲ್ಲ, ಬೇರೆ ತುಂಬ ಕೆಲಸಗಳು ಕಲಿಬೇಕಲ್ಲಿ ಅಷ್ಟೇ. ಅವ್ರಿಗೆ ಎಷ್ಟು ಆಗುತ್ತೋ ಅಷ್ಟು ಕೆಲಸಗಳು ನೋಡಿ. ಉಪೇಂದ್ರ ಸರ್ ಕೂಡ ತುಂಬ ಅವ್ರ ಜೀವನದಲ್ಲಿ ಡೈರೆಕ್ಷನ್ ಅನ್ನೋದನ್ನ ತುಂಬ ಎಷ್ಟು ವರ್ಷಗಳ ಕಾಲ ಕಲ್ತಿದ್ರೋ ಗೊತ್ತಿಲ್ಲ. ನೋಡಿ, ಅಷ್ಟು ವರ್ಷಗಳ ಕಾಲ ಡೈರೆಕ್ಷನ್ ಕಲ್ತಿದ್ದಕ್ಕೆ ಅವರು ಇವತ್ತು ಒಬ್ಬ ಟಾಪ್ ನಿರ್ದೇಶಕರಲ್ಲಿ ಕೂಡ ಅವರು ಒಬ್ಬರೇ. ಉಪೇಂದ್ರ ಅವರು ಒಬ್ಬ ಟಾಪ್ ನಿರ್ದೇಶಕ ಅಂತ ಕೂಡ ಗುರುತಿಸ್ಕೋತಾರೆ. ಯಾಕೆ ಅಂತಂದರೆ ಆವಾಗ ಕಾಶಿನಾಥ್ ಜೊತೆ ಎಲ್ಲ ಗುರುತಿಸ್ಕೊಂಡಿದ್ರು ಆ ಟೈಮಲ್ಲಿ. ಅದಕ್ಕೆ ಈಗ ಅವ್ರನ್ನ ಕೂಡ ಒಬ್ಬ ಟಾಪ್ ನಿರ್ದೇಶಕ ಅಂತ ಕೂಡ ಕರೆಯಲಾಗುತ್ತೆ. ನೋಡಿ, ಈಗ ಕರಾವಳಿ ಭಾಗದ ಕಥೆ ಆಗಿರೋದ್ರಿಂದ ಇದು ಕೇರಳ ಪ್ರೇಕ್ಷಕರನ್ನು ಕೂಡ ಮನಸ್ಸಲ್ಲಿಟ್ಟುಕೊಂಡು ಈ ಸಿನಿಮಾ ಕಟ್ಟಿಕೊಡಲಾಗುತ್ತಿದೆ ಅಂತ ಕೂಡ ಹೇಳಲಾಗ್ತಿದೆ. ಈಗಾಗಲೇ ಸಿನಿಮಾ ಚಿತ್ರೀಕರಣದ ಅಂತಿಮ ಹಂತಕ್ಕೆ ಬಂದ್ಬಿಟ್ಟಿದೆ. ನೋಡಿ, ಈ ಬಳಿಕ ಪೋಸ್ಟ್ ಪ್ರೊಡಕ್ಷನ್ ಕೂಡ ಶುರುವಾಗಲಿದೆ. ಅಕ್ಟೋಬರ್ 2ಕ್ಕೆ ಸಿನಿಮಾ ಬಿಡುಗಡೆ ಆಗುತ್ತೆ. ಈಗ ನೆಕ್ಸ್ಟ್ ಅಕ್ಟೋಬರ್ ಬರ್ತಾ ಇದೆ, ಬಿಡುಗಡೆ ಆಗುತ್ತೆ ಅಂತ ಕೂಡ ಹೇಳಲಾಗ್ತಿದೆ. ನೋಡೋಣ ಏನಾಗುತ್ತೋ, ಚಿತ್ರ ಬಿಡುಗಡೆ ಆಗುತ್ತೋ ಇಲ್ವೋ ಏನೋ ಅಂತ ಇನ್ನೂ ಮನಸ್ಸಿಗೆ ಬಂದಿಲ್ಲ. ಇವ್ರಿಗೆ ಎಲ್ಲೂ ಟಿವಿಲೆಲ್ಲೂ ಕೊಟ್ಟಿಲ್ಲ ಇನ್ನು ಸಿನಿಮಾ ಬಿಡುಗಡೆ ಆಗುವ ಒಂದು ಡೇಟ್ ಆಗಲಿ, ಒಂದು ಮಂತ್ ಆಗಲಿ, ಈ ಮಂತಲ್ಲಿ ಬಿಡುಗಡೆ ಮಾಡ್ತೀವಿ, ಇನ್ನೂ ಎಡಿಟಿಂಗ್ ನಡೀತಾ ಇದೆಯಾ ಏನು ಅಂತ ಇನ್ನೂ ವರದಿ ಕೊಟ್ಟಿಲ್ಲ. ಆದರೂ ಕೂಡ ಡೈರೆಕ್ಟರ್ ಕೂಡ ನಮ್ಮ Kantara ಚಿತ್ರದಲ್ಲಿ ಈಗ ಅದರ ಸಾವಾಗಿದ್ದು ಕೂಡ ನಿಜ ಅಂತ ಹೇಳಿದರು. ಆದರೆ ಇನ್ನೊಂದು 30 ಜನ ಕೂಡ ಪಾರಾಗಿದ್ದಾರೆ, ಏನೋ ದೋಣಿ ಮಗುಚಿ ಅಂತ ಕೂಡ ಹೇಳಿದರು. ಆದರೆ ದೋಣಿ ಮಗುಚಿ ಆ ಥರ 30 ಜನ ಪಾರಾಗಿರೋದು ಅದೆಲ್ಲ ಏನು ಇಲ್ಲ ಅಂತ ಕೂಡ ವರದಿಯನ್ನು ಕೊಟ್ಟಿದ್ದರು. ನೋಡೋಣ ಮುಂದೆ ಏನಾಗುತ್ತೆ ಅಂತ ಸ್ನೇಹಿತರೆ. ಸದ್ಯಕ್ಕೆ ನೋಡಿ ಇಲ್ಲಿವರೆಗೆ ಎಷ್ಟು ಸಾವಾಗಿತ್ತು ಮತ್ತು ಯಾರ್ಯಾರು ನೋಡಿ, ರಾಕೇಶ್ ಪೂಜಾರಿ ಜೊತೆಗೆ ಇನ್ಯಾರು ಇವರು ವಿಜು VK ಅನ್ನೋರು ಇಬ್ಬರು ಕಲಾವಿದರು ಈ ರೀತಿ ಹಿಂಗಾಗಿತ್ತು ಅನ್ನೋ ಒಂದು ವರದಿಯನ್ನು ತಿಳಿಸಿದ್ದೀನಿ. ಮುಂದೆ ಏನಾಗುತ್ತೆ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. Thank you.